ಹಾಯ್, ನಮಸ್ಕಾರ, welcome back to the channel. ಇವತ್ತಿನ ವಿಡಿಯೋದಲ್ಲಿ ಬೇಡದೇ ಇರುವಂಥ ಬಟ್ಟೆಗಳನ್ನು ಬಳಸ್ಕೊಂಡು ಎರಡು ಬ್ಯೂಟಿಫುಲ್ ಮ್ಯಾಟ್ಸನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡ್ತಾ ಹೋಗೋಣ. ಇವತ್ತಿನ ಮೊದಲನೇ ಮ್ಯಾಟ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಬಟ್ಟೆಯನ್ನು ತೊಗೊಂಡಿದ್ದೀನಿ. ಹಾಗೆ ಅದರ ಅಳತೆ 16 ಇಂಚು ಉದ್ದ, ಹಾಗೆ 16 ಇಂಚು ಅಗಲ ಇದೆ. ಈಗ ಇದನ್ನು ಈ ಪ್ರಕಾರವಾಗಿ ಡಬಲ್ ಫೋಲ್ಡ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಕ್ಲೋಸ್ಡ್ ಸೈಡಿಂದ 7.5 ಇಂಚಿಗೆ ಹೀಗೆ ಸುತ್ತಲೂ ನಾವು ಇದು ಒಂದು ಟೇಪನ್ನು ತಿರುಗಿಸ್ತಾ ಮಾರ್ಕ್ ಮಾಡ್ತಾ ಹೋಗಬೇಕು. 7.5 7.5 ಇಂಚಿಗೆ ಈ ರೀತಿಯಾಗಿ ಕಂಪ್ಲೀಟಾಗಿ ಒಂದು ತುದಿಯಿಂದ ಇನ್ನೊಂದು ತುದಿವರೆಗೂ ಮಾರ್ಕ್ ಮಾಡಬೇಕು. ಆಮೇಲೆ ಅದೇ ಪ್ರಕಾರವಾಗಿ ಅದನ್ನು ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಪ್ರಾಪರ್ ಆದ ಒಂದು ಸರ್ಕಲ್ಲು ಸಿಗುತ್ತೆ. ನೋಡಿ, ಈ ರೀತಿಯಾಗಿ ನಾನು ಕಟಿಂಗನ್ನು ಮುಗಿಸ್ಕೊಂಡಿದ್ದಾಯಿತು. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಈಗ ಬೇಸ್ ಬಟ್ಟೆ ರೆಡಿಯಾಗಿದೆ. ಹಾಗೆ ನಾನು stitching ಮಾಡ್ತಾ ಮಾಡ್ತಾ ಸಾಕಷ್ಟು ಬಟ್ಟೆ ಉಳಿಯತ್ತಲ್ವ ನನ್ನ ಹತ್ರ, ಹಾಗಾಗಿ ಅದನ್ನೆಲ್ಲ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಈ ಥರ ಒಂದು ಉದ್ದ ರಿಬ್ಬನ್ ಆಗಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹಲವಾರು ಬೇರೆ ಬೇರೆ ಬಟ್ಟೆಯ ಪೀಸಸ್ಗಳು ನಿಮಗೆ ಕಾಣಿಸ್ತಾ ಹೋಗುತ್ತೆ. ಇದನ್ನೆಲ್ಲ ಒಂದು ಕಡೆ ನಾವು ಜೋಡಿಸಿದಾಗ ಸಖತ್ ವೈಬ್ರೆಂಟ್ ಆಗಿರುವಂಥ ಪ್ರಾಡಕ್ಟ್ಗಳು ರೆಡಿ ಆಗುತ್ತೆ. ಈ ಥರ ನೀವು ನಿಮ್ಮ ಫ್ರೀ ಟೈಮಲ್ಲಿ ಇದನ್ನು ಮಾಡಿಟ್ಕೊಂಡ್ರೆ ನೆಕ್ಸ್ಟ್ ಅದರಲ್ಲೇ ಯಾವುದಾದ್ರೂ ಒಂದು ಪ್ರಾಜೆಕ್ಟ್ಗಳನ್ನು ಮಾಡೋಕ್ಕೆ ಅನುಕೂಲ ಆಗುತ್ತೆ. ಈಗ ನಾನು ಮುಂಚೆನೇ ಒಂದು ಬೇಸ್ ಬಟ್ಟೆಯನ್ನು ರೆಡಿ ಇಟ್ಕೊಂಡಿದ್ದಲ್ಲ, ಅದರ ಮೇಲೆ ಈ ಒಂದು ರಿಬ್ಬನನ್ನು ಸೆಂಟರ್ ಪಾರ್ಟಿನಿಂದ ಸ್ಟಿಚ್ ಮಾಡ್ತಾ ಹೋಗ್ತೀನಿ. ತುದಿ ಕಡೆಯಿಂದ ಅಲ್ಲ, ಸೆಂಟರಿನಿಂದ, ಸೊ that ನಮಗೆ ಸ್ಟಿಚ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಒಂದ್ರ ಪಕ್ಕ ಒಂದು ಈ ಪ್ರಕಾರವಾಗಿ ಫಸ್ಟ್ ಸ್ಟಿಚ್ ಹಾಕೋಬೇಕು. ಆಮೇಲೆ ಅದನ್ನು ಉಲ್ಟಾ ತಿರುಗಿಸ್ಬಿಟ್ಟು ಮತ್ತೆ ಅದರ ಮೇಲೆ ಇನ್ನೊಂದು ಸ್ಟ್ರಿಪ್ಪನ್ನು ಇಟ್ಕೊಂಡು ಎರಡನ್ನೂ ಜೋಡಿಸ್ಕೊಂಡು ಸ್ಟಿಚ್ ಹಾಕ್ತಾ ಹೋಗಬೇಕು. ಇಲ್ಲಿ ವಿಡಿಯೋದಲ್ಲಿ ಡೀಟೇಲ್ ಆಗಿ ತೋರಿಸ್ಕೊಟ್ಟಿದ್ದೀನಿ. ಹಾಗೂ ಏನಾದರೂ ನಿಮಗೆ ಡೌಟ್ಸ್ ಬಂತು ಅಂತಂದರೆ ನನಗೆ ಕಾಮೆಂಟಲ್ಲಿ ಕೇಳಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಮತ್ತು ನಿಮಗೆ ನಮ್ಮ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದ್ರೆ ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ನೀವು ನಮ್ಮನ್ನು ಇವಾಗ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಬಹುದು. ಇವಾಗ ನೋಡಿ, ಎಲ್ಲ ಕಡೆಯೂ ಈ ರೀತಿಯಾಗಿ ತುದಿವರೆಗೂ ಬರೋ ರೀತಿಯಾಗಿ ಇದನ್ನು ಇಟ್ಕೊಂಡು ಸ್ಟಿಚ್ ಮಾಡ್ತಾ ಇದ್ದೀನಿ. ಇದು ನೀವು ಬಿಗಿನರ್ಸ್ ಆದರೂ ಕೂಡ ಆರಾಮಾಗಿ ಇದನ್ನು ಮಾಡ್ಕೊಳ್ಬಹುದು, ಏನೂ ಕಷ್ಟ ಇಲ್ಲ, ನೀವೇ ನೋಡಿದ ಹಾಗೆ. ಸೊ ತುದಿವರೆಗೆ ಒಂದು ಕಡೆಗೆ ಫಿನಿಶಿಂಗ್ ಆಯಿತು. ಹಾಗೆ ಇನ್ನೊಂದು ಕಡೆಗೂ ಸೇಮ್ ಪ್ರೋಸೆಸ್ ರಿಪೀಟ್ ಮಾಡ್ತೀನಿ. ಈ ಕಡೆಗೂ ಕೂಡ ಅಷ್ಟೇ ಸೇಮ್ ಇದೇ ಥರ ಕಂಪ್ಲೀಟಾಗಿ ಮಾಡ್ತಾ ಹೋಗಬೇಕು. ನೋಡಿ, ಈ ರೀತಿಯಾಗಿ ಈ ಥರ ಮಾಡೋದ್ರಿಂದ ಏನಾಗುತ್ತೆ, ವೇಸ್ಟ್ ಬಟ್ಟೆಗಳೆಲ್ಲ ನಮಗೆ ಯೂಸ್ ಆಗುತ್ತೆ. ಮತ್ತು ನಾವು ಹೊಸದಾಗಿ ಮಾಡುವಂಥ ಪ್ರಾಡಕ್ಟ್ಗಳು ಕೂಡ ತುಂಬಾ ಹಳೆಯದು ಹಾಗೆ ಕಾಣಿಸೋದಿಲ್ಲ. ಎಲ್ಲ ವೆರೈಟಿ ಬಟ್ಟೆಗಳನ್ನು ಯೂಸ್ ಮಾಡಿರೋದ್ರಿಂದ ಒಂಥರ ವೈಬ್ರೆಂಟ್ ಲುಕ್ಕು ಇರುತ್ತೆ ಫೈನಲ್ ಪ್ರಾಡಕ್ಟ್ಗೆ. ಈ ಥರ ನಾನು ಮಾತಾಡ್ತಾ ಮಾತಾಡ್ತಾ ಫೈನಲ್ ಆಗಿ ಲಾಸ್ಟ್ ತುದಿವರೆಗೆ stitching ನ್ನು ಮುಗಿಸ್ಕೊಂಡೆ ನೋಡಿ. ಫೈನಲ್ ಹಂತ ಬಂದ ತಕ್ಷಣ ತುದಿಗೆ ಈ ರೀತಿಯಾಗಿ ಸ್ಟಿಚ್ ಹಾಕ್ಕೊಂಡು ಆಮೇಲೆ ಸುತ್ತಲೂ ಈ ಥರ ತುದಿ ತುದಿಗೆ ಸ್ಟಿಚ್ ಬರೋ ರೀತಿಯಾಗಿ ಒಂದು ಸ್ಟಿಚ್ಚನ್ನು ಕೊಡಬೇಕು. ಹಾಗೆ ಎಕ್ಸ್ಟ್ರಾ ಬಟ್ಟೆ ಏನು ಕಾಣಿಸ್ತಿದೆಯಲ್ಲ ಅದನ್ನು ಈ ರೀತಿ ಕಟ್ ಮಾಡಿ ತೆಗಿಬೇಕಾಗತ್ತೆ.
ನೋಡಿ, ಇಷ್ಟು ಮಾಡಿದ್ದಾಯ್ತಲ್ವ. ಇವಾಗ ಏನು ಮಾಡ್ತೀನಿ ಅಂತಂದರೆ ಬೇಸ್ಗೆ ಮತ್ತೊಂದು ಬಟ್ಟೆಯನ್ನು ತೊಗೊಳ್ತಾ ಇದ್ದೀನಿ. ಸ್ವಲ್ಪ ತಿಕ್ನೆಸ್ ಬೇಕಲ್ವ ಮ್ಯಾಟ್ಗಳಿಗೆ, ತುಂಬ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ ಅಂಥೇಳಿ ಯಾವುದೇ ಬಟ್ಟೆಯನ್ನು ತೊಗೊಳ್ಬೋದು ನೀವು ಬೇಸ್ಗೆ ಅಂತ ಹೇಳಿ. ಸೊ ಅದನ್ನು ಇಟ್ಕೊಂಡು ಈ ಮ್ಯಾಟ್ ಏನಿದೆ ಅಲ್ಲ ಅದೇ ಶೇಪ್ಗೆ ಕಟ್ ಮಾಡ್ಕೊಳ್ತೀನಿ. ಹಾಗೆ ಅದನ್ನು ಸ್ಟಿಚ್ ಮಾಡಿಕೊಂಡು ಒಂದು ಸ್ವಲ್ಪ ಜಾಗ ಓಪನ್ ಬಿಟ್ಕೊಳ್ತೀನಿ. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಮಾರ್ಕ್ ಮಾಡಿದ್ದಲ್ಲ, ಇಷ್ಟು ಜಾಗವನ್ನು ಓಪನ್ ಬಿಟ್ಕೊಂಡು ಸುತ್ತಲೂ ನಾನೊಂದು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಇವಾಗ ನಾನು ಸ್ಟಿಚ್ ಹಾಕ್ಕೊಂಡಿದ್ದಾಯಿತು. ನಂತರ ಈಗ ಸ್ಟಿಚ್ ಹಾಕ್ಕೊಂಡಿದ್ದ ಆದಮೇಲೆ ಇವಾಗ ಕಟಿಂಗ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ stitching ಹಾಕ್ಕೊಂಡ್ಮೇಲೆ ಕಟಿಂಗ್ ಮಾಡೋದು ತುಂಬಾ ಈಸಿಯಾಗಿರುತ್ತೆ. ಮುಂಚೆನೇ ಮಾಡ್ಕೊಳ್ಳೋಕ್ಕಿಂತ ಅದನ್ನು ಕೊನೆಗೆ ಮಾಡ್ಕೊಳ್ಬಹುದು. ಹಾಗೆ ಇಲ್ಲಿ ಓಪನ್ ಪಾರ್ಟ್ ಏನು ಬಿಟ್ಟಿದ್ದಲ್ಲ ಅಲ್ಲಿಂದ ಇವಾಗ ಸೀದಾ ಮಾಡ್ಕೊಳ್ತೀನಿ. ಈಗ ನೋಡಿ, ಈ ಪ್ರಕಾರವಾಗಿ ಇದನ್ನು ಸೀದಾ ಮಾಡ್ಕೊಳ್ಳೋಣ. ಸೀದಾ ಮಾಡ್ಕೊಂಡ್ಮೇಲೆ ಏನು ಮಾಡಬೇಕು, ಆ ಓಪನ್ ಪಾರ್ಟ್ ಏನಿತ್ತಲ್ವ ಅದನ್ನು ಒಳಗೆ ತಳ್ತಾ ಅದಕ್ಕೂ ಅದ್ರ ಮೇಲೆ ಸ್ಟಿಚ್ ಕಾಣದೆ ಓಪನ್ ಇರೋದನ್ನು ಫೋಲ್ಡ್ ಮಾಡ್ತಾ ಮಾಡ್ತಾ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಸುತ್ತಲೂ ಮತ್ತೆ ಇನ್ನೊಂದು ಪ್ರೆಸ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಇಲ್ಲಿ ಓಪನ್ ಏನಿತ್ತಲ್ವ ಅದನ್ನು ಈ ಥರ ಹಿಡಿಬೇಕು. ಒಂದು ಕಾಲು ಕಾಲು ಇಂಚು ಬಟ್ಟೆಯನ್ನು ತಗೊಂಡು ಸುತ್ತಲೂ ನಾನು ಇದನ್ನು ಒಂದು ಸ್ಟಿಚ್ಚನ್ನು ಹಾಕ್ಕೊಂಡ್ಬಂದುಬಿಟ್ರೆ ಇದ್ರ ಫಿನಿಶಿಂಗ್ ಆಗಿಬಿಡತ್ತೆ. ನೋಡಿ, ಈ ರೀತಿಯಾಗಿ ಇದು ಫಿನಿಶಿಂಗ್ ಆಗಿದೆ, ರೆಡಿ ಇದೆ. ಈ ಒಂದು ಮ್ಯಾಟನ್ನು ನಾನು ನಮ್ಮ ಚೇರ್ ಮೇಲೆ ಹಾಸೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ತುಂಬ ಸಲ ಧೂಳು ಬಂದು ಕೂತ್ಕೊಂಡ್ಬಿಡತ್ತೆ ಚೇರ್ಸ್ ಮೇಲೆಲ್ಲ. ಸೊ ಈ ಥರ ಒಂದು ಮ್ಯಾಟನ್ನು ರೆಡಿ ಮಾಡ್ಕೊಂಡ್ಬಿಟ್ರೆ ಅದನ್ನೇ ನಾವು ಚೇರ್ ಮೇಲೆ ಹಾಕ್ಕೊಳ್ಬಹುದು. ಮತ್ತು ಸ್ವಲ್ಪ ಕೊಳೆ ಆಯಿತು ಅಂತ ಅನಿಸಿದ್ರೆ ವಾಶ್ ಕೂಡ ಮಾಡ್ಕೊಳ್ಬಹುದು ಆರಾಮಾಗಿ. ಇದು ಮಷಿನ್ ವಾಶ್ ಕೂಡ ಮಾಡಬಹುದು ಹಾಗಿದೆ ಇದು. ನೋಡಿ, ನಾನು ಚೇರ್ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ, ಈ ಥರ ಕಾಣಿಸ್ತಾ ಇದೆ. ಚೇರ್ ಮ್ಯಾಟ್ ಅಲ್ಲದೆ ಕೂಡ ನೀವು ನಿಮ್ಮ ಒಂದು ನೆಸೆಸಿಟಿಗೆ ಅನುಸಾರವಾಗಿ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಕೇವಲ ಬಟ್ಟೆಗಳಿಂದ ಮಾತ್ರ ಇದನ್ನು ಮಾಡ್ಬೋದಲ್ವಾ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಬನ್ನಿ, ಇವತ್ತಿನ ನೆಕ್ಸ್ಟ್ ಮ್ಯಾಟು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನೋಡ್ತಾ ಹೋಗೋಣ. ಇವತ್ತಿನ ಎರಡನೇ ಮ್ಯಾಟು ಮಾಡೋದಕ್ಕೆ ನಾನಿಲ್ಲಿ ಒಂದಷ್ಟು ಬೇರೆ ಬೇರೆ ಡಿಸೈನ್ ಇರುವಂಥ ಬಟ್ಟೆಗಳನ್ನು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಎಲ್ಲದರ ಅಳತೆ ಕೂಡ 5 ಇಂಚು ಉದ್ದ ಹಾಗೆ 5 ಇಂಚು ಅಗಲ ಇದೆ. ಮತ್ತು ಇದರಲ್ಲಿ ಅಳತೆಯಲ್ಲಿ ಒಂದು 2 ಇಂಚು ಹೆಚ್ಚು ಅಥವಾ 2 ಇಂಚು ಕಡಿಮೆ ಈ ರೀತಿ ಎಲ್ಲ ನೀವು ಮಾಡಿಕೊಂಡು ಬೇರೆ ಬೇರೆ ಸೈಜ್ ಮ್ಯಾಟ್ಸನ್ನು ಕೂಡ ನೀವು ಟ್ರೈ ಮಾಡ್ಬೋದು. ನಾನಿಲ್ಲಿ ಒಂದು ಅಳತೆಯಲ್ಲಿ ತೋರಿಸಿರ್ತೀನಿ. ಸೊ ಅದೇ ಒಂದು ಫಾರ್ಮ್ಯಾಟ್ ಇಟ್ಕೊಂಡು ನೀವು ಬೇರೆ ಬೇರೆ ಅಳತೆಯಲ್ಲಿ ಟ್ರೈ ಮಾಡಿದಾಗ ನಿಮ್ಮದೇ ಸ್ವಂತವಾದ ಹೊಸ ಹೊಸ ಪ್ರಾಡಕ್ಟ್ಗಳು ರೆಡಿ ಆಗುತ್ತೆ. ಈಗ ನೋಡಿ, ನಾನೊಂದು 12 ಪೀಸಸ್ ತೊಗೊಂಡಿದ್ದೀನಲ್ಲ, ಅದನ್ನೆಲ್ಲ ಒಂದ್ರ ಪಕ್ಕ ಒಂದು ಇಟ್ಕೊಂಡು ಜೋಡಿಸ್ಕೊಳ್ತೀನಿ. ಈ ರೀತಿಯಾಗಿ ನಾನು ಎಲ್ಲ ಪೀಸಸ್ಸನ್ನು ಮೂರು ಮೂರಾಗಿ ಜೋಡಿಸ್ಕೊಂಡಿದ್ದೀನಿ. ನೋಡಿ, 4 ಲೈನ್ ಬಂತಲ್ವ. ನೆಕ್ಸ್ಟ್ ಇವಾಗ ಅಡ್ಡಡ್ಡ ನಾನು ಸ್ಟಿಚ್ ಮಾಡ್ಕೊಂಡಿದ್ದಾಗಿದೆ. ಈಗ ಉದ್ದುದ್ದಕ್ಕೆ ಈ ರೀತಿ ಮೂರು ಮೂರು ಪೀಸಸನ್ನು ಜೋಡಿಸ್ಕೊಂಡು ಕಂಪ್ಲೀಟಾಗಿ ಅದನ್ನು ಸ್ಟಿಚ್ ಮಾಡಿಕೊಂಡು ಒಂದು ಸಿಂಗಲ್ ಪೀಸಾಗಿ ರೆಡಿ ಮಾಡ್ಕೊಳ್ತೀನಿ.
ನೋಡಿ, ಈ ಥರ ಒಂದು ಸಿಂಗಲ್ ಪೀಸು ರೆಡಿ ಆಯಿತು. ಹಾಗೆ ಇದರ ಬೇಸ್ಗೋಸ್ಕರ ನಾನಿಲ್ಲಿ ಒಂದು ಓಲ್ಡ್ ಬ್ಲ್ಯಾಂಕೆಟಿನ ಪೀಸ್ ಇತ್ತು, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ನಿಮ್ಮ ಹತ್ರ ಯಾವ ಥರ ಒಂದು ಬೇಸ್ಗೋಸ್ಕರ ಯಾವ ಬಟ್ಟೆಯನ್ನು ಕೂಡ ನೀವು ಬಳಸ್ಬೋದು, ನಿಮ್ಮ ಹತ್ರ ಏನಿದೆಯೋ ಅದನ್ನು ಯೂಸ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನಾನು ಮುಂಚೆನೇ ರೆಡಿ ಮಾಡಿಕೊಂಡಂಥ ಬಟ್ಟೆಯನ್ನು ಇದರ ಮೇಲೆ ಇಟ್ಕೊಂಡು ನಾಲ್ಕು ಕಡೆಗೂ ಬಾರ್ಡರ್ಸಲ್ಲಿ ಇದನ್ನು ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ಥರ ಬ್ಲ್ಯಾಂಕೆಟನ್ನು ಅಡಿಗಡೆ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಮುಂಚೆನೇ ರೆಡಿ ಮಾಡಿಕೊಂಡಂಥ ಮೇಯ್ನ್ ಬಟ್ಟೆಯನ್ನು ಮೇಲಿಟ್ಕೊಂಡು ಈ ರೀತಿ ಬ್ಲ್ಯಾಂಕೆಟ್ಗೂ ತಾಗಬೇಕು ಆ ರೀತಿಯಾಗಿ ಸ್ಟಿಚ್ಚನ್ನು ಹಾಕ್ಕೊಂಡು ಜೋಡಿಸ್ಕೊಳ್ತಾ ಇದ್ದೀನಿ. ಇಷ್ಟ ಆಯ್ತಲ್ವಾ? ಇವಾಗ ನೆಕ್ಸ್ಟು ಏನು ಮಾಡಬೇಕು ಅಂದರೆ ಎಕ್ಸ್ಟ್ರಾ ಕಾಣುವಂಥ ಈ ಒಂದು ಬ್ಲ್ಯಾಂಕೆಟಿನ ಪೀಸನ್ನು ಕಟ್ ಮಾಡಿ ತೆಗಿಬೇಕು. ಇಷ್ಟು ರೆಡಿ ಆಯಿತು. ಇವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಇದಕ್ಕೆ ಇನ್ನೊಂಚೂರು ಫಿನಿಶಿಂಗ್ ಬೇಕು. ಒಂದು ನೀವು ಪೈಪಿಂಗ್ ಮುಖಾಂತರ ಫಿನಿಶಿಂಗ್ ಮಾಡ್ಕೊಳ್ಬಹುದು, ಇಲ್ಲದೇ ಇದ್ದರೆ ನಾನು ಇನ್ನೊಂದು ಮೆಥಡನ್ನು ತೋರಿಸ್ತೀನಿ, ಆ ಥರ ಕೂಡ ನೀವು ಮಾಡ್ಕೊಳ್ಬೋದು. ಈಗ ಬೇಸ್ಗೆ ಇನ್ನೊಂದು ಬಟ್ಟೆಯನ್ನು ತೊಗೊಂಡಿದ್ದೀನಿ. ಆ ಮೇನ್ ಬಟ್ಟೆ ಏನು ಮುಂಚೆನೇ ಸ್ಟಿಚ್ ಮಾಡ್ಕೊಂಡಿದ್ನಲ್ಲ ಅದ್ರ ಮೇಲೆ ಈ ಬಟ್ಟೆ ಬರಬೇಕು, ಆ ಥರವಾಗಿ ಇಟ್ಕೊಂಡು ನಾಲ್ಕು ಕಡೆಗೂ ಸ್ಟಿಚ್ ಹಾಕ್ಕೊಳ್ಬೇಕು. ಹಾಗೆ ಒಂದು ಸ್ವಲ್ಪ ಜಾಗ ಓಪನ್ ಬಿಟ್ಕೊಳ್ಬೇಕು, ಅಲ್ಲಿ ನಾವು ಸ್ಟಿಚ್ಚನ್ನು ಹಾಕ್ಕೊಳ್ಬಾರ್ದು. ಈಗ ನಾನು ಸ್ಟಿಚ್ಚನ್ನು ಹಾಕ್ಕೊಂಡು ಬಂದಿದ್ದಾಯಿತು. ಒಂದು ಸ್ವಲ್ಪ ಜಾಗ ಓಪನ್ ಏನು ಬಿಟ್ಟಿದ್ದ ಅಲ್ಲಿಂದ ಈ ಒಂದು ಮ್ಯಾಟನ್ನು ಸೀದಾ ಮಾಡ್ಕೊಳ್ತೀನಿ. ಸೀದಾ ಮಾಡಿಕೊಂಡು ಎಲ್ಲ ಕಾರ್ನರ್ಸನ್ನು ನೀಟಾಗಿ ಸೆಟ್ ಮಾಡ್ಕೊಳ್ಬೇಕು. ಸೆಟ್ ಮಾಡ್ಕೊಂಡಿದ್ದಾದ ನಂತರ ಓಪನ್ ಬಿಟ್ಟಿದ್ದಲ್ಲ ಆ ಜಾಗದಿಂದ stitching ನ್ನು ಶುರು ಮಾಡ್ಕೊಳ್ಬೇಕು. ಸೊ ಈ ಜಾಗದಿಂದ stitching ಶುರು ಮಾಡಿ ಮತ್ತೆ ಸುತ್ತಲೂ ಒಂದು ಸರ್ಕಲ್ ಕಂಪ್ಲೀಟ್ ಒಂದು ಬಾರ್ಡರ್ಗೆ ಒಂದು ಸ್ಟಿಚ್ ಹಾಕೊಂಡ್ಬಿಟ್ರೆ ಬ್ಯೂಟಿಫುಲ್ ಆ್ಯಂಡ್ ವೈಬ್ರೆಂಟ್ ಲುಕಿಂಗ್ ಇರುವಂಥ ಈ ಒಂದು ಮ್ಯಾಟು ರೆಡಿ ಆಗುತ್ತೆ. ಸಾಫ್ಟಾಗಿ ಬಂದಿದೆ. ಮತ್ತು ಇದನ್ನು ಫ್ಲೋರ್ ಕುಷನ್ ಆಗಿ ಕೂಡ ಯೂಸ್ ಮಾಡ್ಕೊಳ್ಬಹುದು, ಅಥವಾ ನಿಮಗೆ ಹೇಗೆ ಬೇಕೋ ಹಾಗೆ ಯೂಸ್ ಮಾಡ್ಕೊಳ್ಬೋದು. ಮಷೀನಲ್ಲಿ ಕೂಡ ವಾಷೇಬಲ್ ಇದೆ. ಸೊ ಇವತ್ತಿನ ಎರಡೂ ಪ್ರಾಡಕ್ಟ್ಸ್ ಕೂಡ ಮಷಿನ್ ವಾಷೇಬಲ್ ಇದೆ, ಹಾಗೆ ನಿಮ್ಮಲ್ಲಿ ಇರುವಂಥ ಬಟ್ಟೆಗಳಿಂದ ಮಾಡುವಂಥದ್ದಾಗಿತ್ತು. ಯಾವೊಂದು ಪ್ರಾಡಕ್ಟ್ ನಿಮಗೆ ಜಾಸ್ತಿ ಇಷ್ಟ ಆಯಿತು ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸ್ತೀರಲ್ವಾ. ಮತ್ತೊಂದು ಹೊಸ ಹೊಸ ವೀಡಿಯೋದೊಳಗಡೆ ಸಿಗ್ತೀನಿ. ಬಾಯ್ ಬಾಯ್.